ವಿದ್ಯಾರ್ಥಿಗಳಿಂದ ಗದ್ದೆ ಕೊಯ್ಲು, ಹುಲಕುತ್ರಿ ಶಾಲೆಯಲ್ಲಿ ಪ್ರಾಯೋಗಿಕ ಕೃಷಿ ಅಧ್ಯಯನ. ಸಿದ್ದಾಪುರ ತಾಲೂಕಿನ ಸೋವಿನಕೊಪ್ಪ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹುಲ್ಕುತ್ರಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳು ಏಕೋ ಕ್ಲಬ್ ಅಡಿಯಲ್ಲಿ ಗದ್ದೆ ಕೊಯ್ಲು ಮಾಡುವ ಮೂಲಕ ಗಮನವನ್ನು ಸೆಳೆದಿದ್ದಾರೆ. ಕಳೆದ ಸೆಪ್ಟೆಂಬರ್ ತಿಂಗಳಲ್ಲಿ ತಾವೇ ನಾಟಿ ಮಾಡಿದ ಸಸಿಗಳನ್ನು ಇದೀಗ ಕೊಯ್ಲು ಮಾಡುವ ಮೂಲಕ ವಿದ್ಯಾರ್ಥಿಗಳು ಸಂಪೂರ್ಣವಾಗಿ ಕೃಷಿ ಅಧ್ಯಯನ ನಡೆಸಿದ್ದಾರೆ. ಪ್ರತಿ ವರ್ಷ ಕೂಡ ಕೃಷಿ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವ ಮೂಲಕ ಈ ಶಾಲೆಯ ಮಕ್ಕಳು ಈ ಬಾರಿ ಶಿವಮೊಗ್ಗ ಕೃಷಿ ವಿದ್ಯೆ ವಿಶ್ವವಿದ್ಯಾಲಯ ಅಭಿವೃದ್ಧಿಪಡಿಸಿರುವಂತಹ ಕೊಡಗಿನ ಕೆಎಚ್ಬಿ ಟ್ವೆಲ್ವ್ ಭತ್ತದ ತಳಿಯನ್ನ ನಾಟಿ ಮಾಡಿದ್ರು. ಒಂದನೆಯ ಪ್ರಗತಿಪರ ಕೃಷಿಕರಾದಂಥ ನಾಗರಾಜ್ ಶ್ರೀನಿವಾಸ ಶಾನ್ಬಾಗ್ ರವರು ಭತ್ತದ ಬೀಜ ವಿತರಿಸಿ ಮಕ್ಕಳ ಕಾರ್ಯಕ್ಕೆ ಪ್ರೋತ್ಸಾಹವನ್ನ ನೀಡಿದ್ರೆ, ಇದು ಬೀಳಗಿಯ ಪ್ರಗತಿಪರ ಕೃಷಿಕ ರವಿಲೋಚನ್ ಮಡಗಾಂವ್ಕರ್ ಅವರು ಮಕ್ಕಳಿಗೆ ಸೂಕ್ತ ಮಾರ್ಗದರ್ಶನವನ್ನ ನೀಡಿದ್ರು. ಅಧಿಕ ಇಳುವರಿಯ ತಳಿ ಪರಿಚಯ ಮಾಡಿಕೊಟ್ಟಿದ್ದು, ವಿದ್ಯಾರ್ಥಿಗಳು ಬೆಳೆದಂತಹ ಈ ಭತ್ತವು ಸಣ್ಣಕ್ಕಿ ತಳಿಯಾಗಿದ್ದು, ಪೈರು ಸರಾಸರಿ ತೊಂಬತ್ತೆಂಟು ಸೆಂಟಿಮೀಟರ್ನಿಂದ ನೂರ ಹದಿಮೂರು ಸೆಂಟಿಮೀಟರ್ ವರೆಗೆ ಎತ್ತರವಾಗಿ ಬೆಳೆಯುತ್ತದೆ. ಇದು ಮಲೆನಾಡಿನ ಮಣ್ಣಿಗೆ ಚೆನ್ನಾಗಿ ಹೊಂದಿಕೊಳ್ಳುವಂತಹ ಜೊತೆಗೆ ಅಧಿಕ ಇಳುವರಿ ಮತ್ತು ಉತ್ತಮ ಗುಣಮಟ್ಟದ ಅನ್ನವನ್ನ ನೀಡುತ್ತದೆ. ಮಕ್ಕಳು ನಾಟಿ ಮಾಡಿದಂತಹ ಪೈರಿನಲ್ಲಿ ಸರಾಸರಿ ನೂರ ಎಂಬತ್ತೆರಡು ಭತ್ತದ ಕಾಳುಗಳು ಕಂಡು ಬಂದಿದ್ದು, ಉತ್ತಮ ಫಸಲು ಬಂದಿದೆ ಅಂತ ತಿಳಿದು ಬಂದಿದೆ. ಈ ಮೂಲಕ ಈ ಭಾಗದ ರೈತರಿಗೆ ಕೊಡಗಿನ ಹೈಬ್ರಿಡ್ ತಳಿಯನ್ನ ಪರಿಚಯಿಸುವ ಜೊತೆಗೆ ಕೃಷಿಯನ್ನ ಪ್ರಾಯೋಗಿಕವಾಗಿ ಮಕ್ಕಳು ಕಲಿ ಕಲಿತಂತಾಗಿದೆ. ಶಾಲೆಯ ಐದರಿಂದ ಏಳನೇ ತರಗತಿಯ ಒಟ್ಟು ಹದಿನೇಳು ವಿದ್ಯಾರ್ಥಿಗಳು ಅಂದಾಜು ನಾಲ್ಕು ಗುಂಟೆ ವಿಸ್ತೀರ್ಣದ ಗದ್ದೆಯನ್ನ ಕೇವಲ ಒಂದೂವರೆ ತಾಸಿನಲ್ಲಿ ಒಂದು ಲೀಲಾಜಾಲವಾಗಿ ಕೊಯ್ಲು ಮಾಡಿ ತಮ್ಮ ಕೃಷಿ ಸಾಮರ್ಥ್ಯವನ್ನ ಪ್ರದರ್ಶನ ಮಾಡಿದ್ದಾರೆ. ಕೊಯ್ಲು ಕಾರ್ಯಕ್ಕೆ ಹೇಮಜೇನಿಯ ಒಂದು ಹಿರಿಯರಾದಂಥ ಲಕ್ಷ್ಮಣ ಬೈರೇಗೌಡರವರು ಕತ್ತಿ ಹಾಗೂ ಪೈರಿಗೆ ಪೂಜೆ ಸಲ್ಲಿಸಿ ದೀಪ ಬೆಳಗುವ ಮೂಲಕ ಚಾಲನೆ ನೀಡಿದರು. ಈ ಒಂದು ಸಂದರ್ಭದಲ್ಲಿ ಲೋಕೇಶ್ ಪದ್ಮನಾಭ ಗೌಡ್ ಮತ್ತು ಜಗದೀಶ ಪದ್ಮನಾಗ ನಾಭಗೌಡ್ರ ಹಾಗೂ ಶಾಲೆಯ ಮುಖ್ಯ ಶಿಕ್ಷಕರಾದಂಥ ದರ್ಶನ್ ಹರಿಕಾಂತ್ ಅವರು ಭಾಗಿಯಾಗಿದ್ದರು.